ಇವನೇನು ಎಲ್ಲಾನು ತಕ್ಕ ತಕ್ಕ ಜೋಡಿಸ್ಕೊತಾವನಲ್ಲ, ಏನು ಊರ್ಗ್ ಹೊಂಟವನ ಏನಪ್ಪ? ಇವನು ಹೇಳಲೇ ಇಲ್ವಲ್ಲ. ನಾವು ಮಾದೇಶ, ಏನು ಊರಿಗೆ ಹೋಯ್ತಾ ಇದೆಯಲ್ಲ, ಬಟ್ಟೆ ಗಿಟ್ಟೆ ಎಲ್ಲ ಜೋಡಿಸ್ಕೊತಾ ಇದೆಯಲ್ಲ, ಏನು ಹೇಳಲೇ ಇಲ್ವಲ್ಲ? ಏ, ಹೇಳಿದ್ರೆ ನಾನು ಊರ್ ಕಡೆಗೆ ಬಂದು ಸುಮಾರು ದಿನ ಆಗಿತ್ತು, ನಾನು ಬರೀನಲ್ಲ.
ಓ, ಬಂದ ಬಾ. ನಾನು ಅದೇ ನೀನು ಬರಲಿ ಅಂತ ಎಲ್ಲನೂ ಜೋಡಿಸಿ ಜೋಡಿಸಿ ಇಟ್ಕೊತಾ ಇದ್ದೆ. ಇಲ್ಲ ಕಣೋ, ಅದು ಹೋಗೋಣ ಅಂತ ಸುಮಾರು ದಿನದಿಂದ ಅನ್ಕೋತಾ ಇದ್ದೆ. ಇನ್ನೇನು ಗೌರಿ ಹಬ್ಬದಲ್ಲಿ ನೀನು ಹೋಯ್ತೀಯ ಅನ್ಕೊಂಡಿದ್ನಪ್ಪ, ನೀನೇನು ಹೇಳ್ನುವಲ್ಲ. ನನಗೋಸಿ ಕೆಲಸ ಐತೆ ಪಾಪ. ನಮ್ಮ ಶಾಂತಕ್ಕನ್ನ ಗೌರಿ ಹಬ್ಬಕ್ಕೆ ಹೋಗಿ ಕರ್ಕೊಬರ್ಬೇಕು. ನಾನು ಸುಮಾರು ದಿವಸದಿಂದ ಹಂಗೆ ಅನ್ಕೊಂಡಿದ್ದೆ, ಗೌರಿ ಹಬ್ಬಕ್ಕೆ ಅವಳನ್ನ ಕರ್ಕೊಬರೋಣ, ಆಗಿದ್ದಾಯಿತು, ಅದನ್ನೇ ಮುಂದುವರ್ಸೋದು ಬೇಡ. ಪಾಪ ಅವಳಿಗೂ ತವ್ರ ಮನೆ ಬಿಟ್ಟರೆ ಯಾವುದು ಆಸರೆ, ಹೋಗಿ ಕರ್ಕೊಬರ್ಬೇಕು. ಅದಕ್ಕಾಗಿ ನಾನು ಬಟ್ಟೆ ಗಿಟ್ಟೆ ಎಲ್ಲ ತುಂಬ್ಕೊಂಡು ಹೋಯ್ತಾ ಇದ್ದೀನಪ್ಪ. ರಜಾ ಕೇಳಿವ್ನಿ, ಕೊಟ್ಟವ್ರೆ ಪಾಪ, ಒಂದು 3-4 ದಿನ ರಜಾ ಕೊಟ್ಟವ್ರೆ. ಅದು ಅಲ್ದೇ ನಮ್ಮವ್ವ ಬಾ ತಗಿ, ಅದರ ಹುಡುಗಿ ಇದ್ರು ನೋಡೋಣ ನಿನಗೂ ಅಥವಾ ಪುಟ್ಟಿದು ನಿಂದು ಒಟ್ಟಿಗೆ ಮಾಡಿದ್ರಾಯ್ತು ಅಂತ ಅಂತೈತೆ ಮದುವೆಯ. ಅದಕ್ಕಾಗಿ ಒಂದು 3-4 ದಿನನೇ ರಜಾ ಹಾಕಿವ್ನಿ, ನೋಡೋಣ. ಒಂದಿನ ಹೆಚ್ಚು ಕಮ್ಮಿ ಬರ್ತೀನಿ ಅಂತ ಹೇಳಿದ್ದೀನಿ. ಆಯ್ತು ಹೋಗಪ್ಪ ಅಂದವ್ರು. ಇಲ್ಲೇನು ಬೇಕಾದಷ್ಟು ಜನ ವರ್ಕಲ್ಲ, ನಮ್ಮೂರಂಗೆ ನಾವು ಒಬ್ಬರೇಯ, ನಾನು ಹೋಗಲಿಲ್ಲ ಅಂದರೆ ಬಂಗ್ ಕೆಲಸವೇ ಹಾಕಲ್ಲ ಅನ್ನಂಗೇನಿಲ್ಲ. ಅದಕ್ಕಾಗೆ ಅತ್ಲಾಗ ಹೋಗಿ ಬರ್ತೀನಿ. ನೀನು ಬರೋದಿಲ್ಲ ಮತ್ತು ಒಂಡು, ಅದ್ರಾಗ ಏನೈತೆ, ನೀನು ಇನ್ನೇನು ರೆಡಿ ಮಾಡ್ಕೊಳ್ಳೋದೈತೆ, ನೀನು ಒಂದೆರಡು ಬಟ್ಟೆ ತುಂಬ್ಕೊ ಒಂಡದೆಯಪ್ಪ.
ಅಲ್ಲ, ಅದೇನೋ ದಿಟ್ಟ, ರೆಡಿ ಆಗೋದು ಇನ್ನೇನಿಲ್ಲ, ರಾಜ ತಗೋಬೇಕಲ್ಲ. ಅಯ್ಯೋ, ನಾನೀಗ ಗೌರಿ ಹಬ್ಬಕ್ಕೆ ಹೋಗಲ್ಲ ತಗಿ, ದೀಪಾವಳಿಗೆ ತಗೋತೀನಿ. ಆಗ ಹೆಂಗಿದ್ರು ಬೇಕಲ್ಲ. ಹ್ಞೂ, ನಮ್ಗೆ ನಿನ್ನಂಗಲ್ಲ ಕಣಪ್ಪ, ಕೇಳ್ದಾಗೆಲ್ಲ ರಜಾ ಕೊಡೋಕ್ಕೆಲ್ಲ ಸಾಯ್ತಾನೆ ಮುಂಡೆ ಮಗ. ಅಯ್ಯೋ, ನಮಗಂತೂ ಇಲ್ಲಿ ಬಂದಮೇಲೆ ಊರಿಗೆ ಹೋಗೋದೇ ತಪ್ಪದಂಗೆ ಆಗತ್ತೆ ಕಣ್ಲ. ಅಮಾವಾಸ್ಯೆ ಹುಣ್ಣಿಮೆಗೆ ಹೋದಂಗೆ ಹೋದಾಗೆ ಊರಿಗೆ. ಹೋಗು ನೀನು, ಹೋಗಿ ಬರೋಗು, ನಾನು ಇರ್ತೀನಿ. ನಾನು ದೀಪಾವಳಿ ಹಬ್ಬಕ್ಕೆ ಹೋಗ್ತೀನಿ ಕಂತ, ಈಗ ಹೋಗಲ್ಲ.
ಹ್ಞೂ, ನಮಗೂ ದೀಪಾವಳಿ ಹಬ್ಬನೇ ಯಾಕಂದ್ರೆ ಆಗ ನಾನು ಹೋಯ್ತೀನಿ ದೀಪಾವಳಿ ಹಬ್ಬಕ್ಕೆ. ಹೋಗನ್ ಬಿಡು, ಹಾಗಿಬ್ರು ಒಟ್ಟಿಗೆ ಹೋಗೋಣಂತೆ. ಒಳ್ಳೇದಾತು. ನಾನು ಈಗ ಹೋಗ್ಬೇಕಾಯ್ತು ಅರ್ಜೆಂಟು, ಯಾಕೆಂದರೆ ಈಗ ಬಸ್ ಬಿಟ್ರೆ ನನಗಿನ್ನು ಬಸ್ಸಿಲ್ಲ. ಆಮ್ಯಾಕೆ ಇನ್ನೊಂದೇನಪ್ಪ ಅಂತಂದರೆ, ನಾನು ಇಲ್ಲಿಂದ ಹೋದ್ಮೇಲೆ ಅಲ್ಲಿ ಶಾಂತಕ್ಕವ್ರ ಊರಿಗೆ ಹೋಗಿ ಅವಳನ್ನು ಕರ್ಕೊಂಡು, ಇನ್ನು ನಿಂಗಮ್ಮನ ಬಿಡು, ಅವಳನ್ನೇನು ಯಾರು ಹೇಳಿ ಕಳ್ಸಿದ್ರೆ ಅವ್ಳ ಗಂಡ ಕೊಟ್ಟು ಬರ್ತಾಳೆ, ಅವಳ್ದೇನು ತೊಂದರೆ ಇಲ್ಲ. ಕರ್ಕೊಂಡು ಬರೋ ಹೊತ್ತಿಗೆ ತಡ ಆಯ್ತದೆ, ಹಬ್ಬದ ಹೊತ್ತಿಗೆ ಸೇರೋಕ್ಕಾಗಲ್ಲ. ಅದಕ್ಕಾಗೆಯ ನಾನು ಹೊಂಡ್ಬೇಕು. ಬಸ್ ಏನಾದ್ರು ಸಿಗದೆ ಹೋಗ್ಬಿಟ್ರೆ ಆಮೇಲೆ ಇದೆಲ್ಲ ಇದಾಗ್ಬಿಡ್ತದೆ, ಹೋಗಿದ್ದ ಕೆಲಸ ಎಲ್ಲ ವ್ಯರ್ಥ ಆಗ್ಬಿಡ್ತದೆ ಆಮ್ಯಾಕೆ. ಅದಕ್ಕಾಗಿ ನಾನು ಈಗ ಹೋಗ್ಲೇಬೇಕು ಕಲ್ಲ, ತಡ ಹಾಕಿಲ್ದೇ ಹೊಂಡ್ಬೇಕು ಇನ್ನೆಲ್ಲವ. ಅದಕ್ಕಾಗಿ ಏನು ಅನ್ಕೊಳಕ್ಕೆ ಹೋಗ್ಬೇಡ. ದೀಪಾವಳಿ ಹಬ್ಬಕ್ಕೆ ಒಟ್ಟಿಗೆ ಹೋಗೋಣ ಅಂತ ಹಾಕು. ಅಡುಗೆ ಎಲ್ಲನೂ ಮಾಡಿಟ್ಟು ಉಣ್ಕಲ್ಲ, ಉಣ್ಕೊಬಿಡು. ನಾನು ತಿಂದೀನಿ, ಇನ್ನೊಂದು ವಾರ ಬರೋಕ್ಕಿಲ್ಲ. ನಾನು ಬಟ್ಟೆ ಎಲ್ಲ ತಗೊಂಡಿದ್ದೀನಿ, ಅಲ್ಲೇ ಒಗಸ್ಕೊ ಬರ್ತೀನಿ, ನಮ್ಮ ಅವ್ವನ ತವ ಅವಾಗ ಕೊಡ್ತಾಳೆ. ನೋಡು, ನಾನು ಬರೋದು ಒಂದು 4-5 ದಿನವೇ ಆಯ್ತದೆ. ನೀನು ಚಾವಿ ಹೆಂಗಿದ್ರು ನಿಂತ ಒಂದೈತೆ ನಂತ ಒಂದೈತಲ್ಲ, ಏನು ತೊಂದರೆ ಇಲ್ಲ.
ಹ್ಞೂ, ಪುಣ್ಯವಂತ, ಹೋಗಪ್ಪ, ಬಟ್ಟೆ ಗಿಟ್ಟೆ ಎಲ್ಲನೂ ಒಗಸ್ಕೊಂಬರು. ನಾನೇನು ಇನ್ನೇನು ಮಾಡೋಕ್ಕಾಯ್ತದೆ? ಆ ಹಬ್ಬ ಇಲ್ಲ ಉಣ್ಣು ಇಲ್ಲ. ಅಯ್ಯೋ, ಆ ಊರಿಗೆ ಹೋಗಿ ಬರೋ ಖರ್ಚಲ್ಲಿ ನಾನು ಇಲ್ಲೇ ಏನಾರು ಮಾಡ್ಕೊಂಡು ತಿನ್ಕೋತೀನಿ. ಬಟ್ಟೆ ಒಗ್ಕತೀನಿ ನಾನು, ನನ್ನವೇ ಅಲ್ವಾ? ದಿನ ನನ್ನ ಜೊತೆ ಒಗ್ದೊಗ್ದು ಹಾಕತ್ತೀನಲ್ಲ ಅಂತ ಏನು ಬಟ್ಟೆ ಇಲ್ಲ. ಹ್ಞೂ, ನೀವು ಹೋಗಿ ಬರೋಗು.
ಅಲ್ಲಕಲ್ಲ, ಹೆಂಗೂ ಗೌರಿ ಹಬ್ಬ ಕರೆಯಕ್ಕೆ ಹೋಯ್ತೀನಿ ನಿಮ್ಮ ಅಕ್ತಿರ ಅಂತೀಯ, ಒಂದೊಂದು ಸೀರೆ ತಗೊಬಿಡಿಲ್ಲ ಇಲ್ಲಯ್ಯ ಬೆಂಗಳೂರಲ್ಲಿ? ಇನ್ನು ಊರ ಕಡೆಗೆ ಎಲ್ಲಿ ಹೆಂಗೋ ಇಬ್ಬರನ್ನು ಕರೆಸ್ತಿದ್ಯಾ ಪಾಪ, ಒಂದೊಂದು ಸೀರೆ ನಾನು ಕೊಡ್ಲಿ? ಕೆಲ್ಸಕ್ಕೆ ಸೇರ್ಕೊಂಡಿದ್ಯಾ, ಈಗ ಸಂಬಳ ಬರ್ತದಲ್ಲ, ನೋಡು ಯೋಚನೆ ಮಾಡಪ್ಪ, ನನಗಂಗೆ ಅನ್ನಿಸ್ತು.
ಹ್ಞೂ, ಇಲ್ಲ ಕಲ್ಲ, ಈಗ ಹಾಕಲ್ಲ. ನಮ್ಮ ಅವ್ವಂಗೆ ಕೊಡಬೇಕು ದುಡ್ಡ. ಆಮ್ಯಾಕೆ ಇನ್ನು ಪುಟ್ಟಿ ಮದುವೆ ಮಾಡೋದೆಲ್ಲ ಐತೆ. ನಿಂಗೂ ಗೊತ್ತಲ್ಲ ನಮ್ಮ ಮನೇದು ಏನು ಅಂತವ. ತರೋಣ ಹಾಕು. ನಮ್ಮ ಶಾಂತಕ್ಕಗಂತೂ ಮಾಡ್ತೀನಿ, ಈಗಿಲ್ಲ ಅಂದರೂ ಮುಂದ್ಕರವ ನಾನು ಮಾಡ್ತೀನಿ ಶಾಂತಕ್ಕಗೆ. ಈಗ ಸದ್ಯಕ್ಕಿಲ್ಲ ಕಲ್ಲ, ನೋಡೋಣ ಹಾಕು. ಬೇಕಾದ್ರೆ ಕೈಗೆ ಕಾಣ್ದಂಗೆ ನಮ್ಮ ಅವ್ಗೆ ದುಡ್ಡು ಕೊಟ್ಬಿಟ್ಟೇನ್ರ ತಕ ಅಂತ ಹೇಳ್ತೀನಿ. ಸೀರೆ ತಗೊಂಡೋದ್ರೆ ಇನ್ನು ಮನೇಲೂ ಅವರೇ ಪುಟ್ಟಿ ಅವರೆಲ್ಲ, ಅವ್ರಿಗೂ ಆಸೆ ಆಯ್ತದಲ್ವೇನ್ಲ ಬರೀ ಇವ್ರಿಬ್ಬರಿಗೆ ತಂದರೆ. ಅದಕ್ಕಾಗಿ ತರೋಣಕ್ಕಂತ ಹಾಕು. ಒಂದು ಸ್ವಲ್ಪ ದಿನ ಹೋಗಲಿ, ಇನ್ನೊಂಚೂರು ಚೆನ್ನಾಗಿ ದೇವರು ನಮಗೆ ದಯೆ ತೋರಿಸ್ಲಿ. ಯಾಕಪ್ಪ ಎಲ್ಲರಿಗೂ ತಂದು ಮಾಡೋ ಅಂತ ಮಟ್ಟಕ್ಕೆ ಯಾವಾಗ ಬೆಳಿತೀವೋ ಕಾಣೆ. ಬೆಳೆದಾಗ ತಗೊಬಂದು ಮಾಡಿ ಕಳಿಸ್ತೀನಿ ಕಂತ, ಬಿಡೋದಿಲ್ಲ.
ಹ್ಞೂ ಸರಿ, ಅದು ಒಳ್ಳೇದೇ. ನಿನಗೆ ಹೆಂಗಾಯ್ತದಂಗೆ ಮಾಡು. ಒಂದು ಒಂದು ಟೈಮ್ ಆಯ್ತದೆ, ಇನ್ನು ಬಸ್ ಸಿಗ್ತಾನೆ ಹೋಗ್ಬಿಟ್ಟತ್ತ, ಆಮೇಲೆ ಕತ್ಲಾಯ್ತದೆ ಊರಿಗೆ ಹೋಗೋತ್ತಿಗೆ. ಒಂದು ನೀನು.
ಹ್ಞೂ ಸರಿ ಕನ್ಲ, ಆಯ್ತು, ನಾನು ಬರ್ತೀನಿ ಮತ್ತೆ.
ನಿನ್ನೆ ಕಾಯ್ದಿದ್ದೆ ಕಣಪ್ಪ ನಾನು ಹೊಸತಿಂದ, ಏಟೊತ್ತಿ ಬತ್ತೀಯೋ ಏನೋ ಅಂತವ. ಇಟೊತ್ತಿಗೆಲ್ಲ ಬರೋದು ನೀನು? ಇದ್ಯಾಕೆ ಈ ತಡವಾಗಿ ಬಂದೆ ಏನಾರಿಯ?
ನಿನ್ ಒಳ್ಳೆ ಕತೆ ಆಯ್ತು ಕಣವ. ಏ ಹೋಗಿ ಬರ್ಬಾರ್ದ ಊರಿಂದ ಊರಿಗೆ? ಹೋಗಿ ಕರೆದು ಬರೋಗು, ಹಬ್ಬಕ್ಕೆ ಅಂತ ಕಳಿಸಿದ್ಯಾ, ಹೋಗಿ ಕರೆದು ಬರೋಕೆ ಟೈಮ್ ಬೇಡವವ? ಅಲ್ಲಿ ಎಲ್ಲ ಇರ್ಬೇಕಲ್ವ, ಅಲ್ಲಿ ತಕ್ಕ ಮನೆ ತಕ್ಕ ಹೋಗಿರ್ತಾರೆ, ಕಾಯ್ಕೊಂಡು ಮಾಡ್ಕೊಂಡು ಕರೆದು ಬರೋ ಹೊತ್ತಿಗೆ ಇಟ್ಟೊತ್ತು ಆತ್ ನೋಡು. ಏಳು ಬಂದಿದ್ದೀನವ, ಕಳಿಸ್ತೀನಿ ಅಂದವ್ರೆ, ನೀನೇ ಕರ್ಕೊಂಡು ಹೋಗು ಗಾಡಿ ತಗೊಬಂದು ಅಂತ ಅಂದರು ಬಾವ. ಅಯ್ಯೋ ನನಗೆ ಕೆಲಸ ಅದೇ ಬಾವ, ಮತ್ತೆ ಮತ್ತೆ ಬರೋಕ್ಕಾಗಿಲ್ಲ, ಹೆಂಗೋ ನೀವೇ ಕರ್ಕೊಬನ್ನಿ ಅಂತ ಹೇಳ್ಬಿಟ್ಟು ಬಂದೆ. ಅಲ್ಲಕನವ, ಭಾವನು ಸರಿಯಾಗವ್ರೆ. ಇದೆಲ್ಲ ಮಾಡಿದೀವಿ, ಹೋಗಿ ಕರೆದು ಹಾಕ್ ಬಂದಾಗೆಲ್ಲ ಅಟೆಲ್ಲ ಕೊಟ್ಟು ಕಳಿಸಿ, ಮತ್ತೆ ಕಾಳು ಕಡ್ಡಿ ಎಲ್ಲನೂ ಓದ್ಕೊಂಡು ಹೋಗಿದ್ದೀನಿ. ತಿರ್ಗಾ ಹೇಳ್ತಾರೆ, ಯೋನ್ ಕೊಡ್ತೀಯೋ ಗೌರಿ ಹಬ್ಬಕ್ಕೆ ಕರಿಯಕ್ಕೆ ಬಂದಿದೆಯಲ್ಲ, ಸುಮ್ಮನೆ ಕರ್ಕೊಂಡು ಹೋಗೋದು ಕಳ್ಸೋದಾದ್ರೆ ಏನು ಮಾಡೋಕೆ? ಗೌರಿ ಹಬ್ಬಕ್ಕೆ ಕರ್ಕೋಬೇಕು, ಕೈ ಕೊಟ್ಟು ಏನಾರು ಕೊಟ್ಟು ಕಳಿಸ್ಬೇಕು, ಸೀರೆ ಬಟ್ಟೆ ಉಂಗುರ ಪಂಗ್ರ ಏನಾರು ತೆಗೆದು ಕಳಿಸ್ಬೇಕು ಅಂತಾರಲ್ವ ಬಾವ. ಏನವ ಆನರಿ ಆಸೆ ನಮ್ಮದೇ ಇಲ್ಲಿ ಅದೇನೋ ಹೇಳ್ತಾರಲ್ಲ, ಹಂಗಂತ ನಾವೇನು ಏನು ಇಲ್ದಂಗೇನಿಲ್ಲ, ತಕ್ಕ ಮಟ್ಟಿಗೆ ಇದೀವಿ. ಹಂಗಂತವ ಇವ್ರಿಗೆ ಮದುವೆ ಆದಾಗ ಮಾಡೋದಲ್ದನೆಯ ಮತ್ತೆ ಮತ್ತೆ ಗೌರಿ ಹಬ್ಬಕ್ಕೆ ಬಂದಾಗೆಲ್ಲ ಕೊಡೋಕಾಯ್ತೇನವ? ನಾನು ಕೇಳಿದ್ರು ಅದೇನೋ ಗೊತ್ತಿಲ್ಲ ಬಾಬಾ, ನಮ್ಮ ನಮ್ಮ ಅಂತ ಮಾತಾಡ್ಕೊಳ್ಳಿ, ಹಬ್ಬಕ್ಕೆ ಬನ್ನಿ, ಊರಲ್ಲಿ ಏನಂತಾರೆ ಬರ್ದ ಹೋದ್ರೆ ಅಂತ ಅಂದ್ಬಿಟ್ಟು ಏಳು ಬಂದಿದ್ದೀನವ ನಾನು.
ಓ, ನೀನು ಹಬ್ಬಕ್ಕೆ ಕರಿಯಕ್ ಹೋಗಿದ್ದೆ ಅಲ್ಲ, ನಾನು ಅನ್ಕಂಡೆ ಎಲ್ಲಿ ಕಾಣಲ್ಲ, ನೆನ್ನೆಯಿಂದ ಬರೀ ಸುತ್ತದೇ ಆಗೈತಲ್ಲ, ಎಲ್ಗಂಗ್ ಸುತ್ತೊಡಿತಾನೆ ಅಂತವ. ಅತ್ತೆ ಕೇಳೋಣ ಅನ್ಕಂಡೆ, ಅಯ್ಯೋ ಕೇಳಿದ್ರ ಆತು ಅಂತ ಸುಮ್ಕಾದೆ. ಓ, ಎಲ್ಲಾನು ಕರ್ದೆ ಬಂದೆ ಅನ್ನೋ ಹಂಗಾರೆ ಹಬ್ಬಕ್ಕೆ. ಹ್ಞೂ ಕಣಮ್ಮ, ನಾನೇ ಯಾಕೆ ಕರ್ದು ಬರೋಗು ಅಂತವ ಕಳಿಸಿದ್ದೆ. ಇನ್ನೇನು ಮಾಡ್ತೀಯ ಹೇಳು, ಹಬ್ಬ ಹತ್ರ ಬತ್ತವ ಹೋಗಕ್ಕಾಕಲ್ಲ, ಕರ್ದು ಬರ್ಬೇಕಲ್ಲ. ಇನ್ನು ಅಂದ್ರೆ ಏನಂತಾರೆ, ಬರಲೇ ಇಲ್ಲ ನೋಡು ಕರಿಯಕ್ಕೆ ಅಂತಾರೆ, ಆಮೇಲೆ ಸದ್ರಾಗೋಯ್ತಾಳೆ ಮಗಳು. ಅದಕ್ಕಾಗಿ ಮೊನ್ನೆಯ ಇವನ್ನ ಅಲ್ಲಿ ಕಳಿಸಿದ್ದೆ, ಹೋಗಿ ಕರೆದು ಬಂದು ಇವತ್ತು ಇವಳು ಎರಡ್ನೂರು ಕರಿಯಕ್ಕೆ ಹೋಗಿದ್ದ, ಕರ್ದು ಬಂದವನೇ. ಅದೇ ಬಟ್ಟೆ ಬರೆಯಲ್ಲ ಅಂತ ತರಕ್ಕೆ ಹೇಳಿದ್ದೀನಿ, ನಿನ್ನ ಗಂಡಗೂ ಇವನು ಎರಡನವನಿಗೂ ಏಳು ತಕಬಾ ಅಂತವ. ಹ್ಞೂ ತತ್ತೀವಿ ಅಂತ ಅಂದವ್ರೆ. ಅವ್ರ ಅಪ್ಪನೂ ಕರೆದು ಹೇಳ್ತಿದ್ರವ, ತಕಬರೋಗು ಹಿಂಗೆ ಹಿಂಗೆ ಮಕ್ಳಿಗೆಲ್ಲ ತಕಬಾ ಗೌರಿ ಹಬ್ಬಕ್ಕೆ, ಇನ್ನು ದೀಪಾವಳಿ ಹಬ್ಬಕ್ಕೆ ಬಂದಾಗಂತೂ ತರಕಿಲ್ಲ, ನಮ್ಮ ಮಕ್ಳಿಗೆ ತರ ನಮ್ಮನೆ ಮಕ್ಳಿಗೆ ಬಟ್ಟೆ ತರದಾಯ್ತದೆ, ಗೌರಿ ಹಬ್ಬಕ್ಕೆ ತಂದು ಕಳಿಸು ಅಂತವ ಹೇಳ್ತಾ ಇದ್ರು. ಅದಕ್ಕೆ ತಕ ಬರ್ತಾರೆ ಬಟ್ಟೆಯ. ಇನ್ನು ಅವಳು ಅವ್ರವ್ರಿಗೆ ಹೋಯ್ತಾಳೆ ನಮ್ಮ ಹಬ್ಬಕ್ಕೆ, ಇನ್ನಿನ ಒಬ್ಳೆ ಇರೋಳು ಅಲ್ಲಿ, ಮತ್ತೆ ಇನ್ನೊಂದು ಒಲೆ ಹಚ್ಕೊಂಡು ಕೂತ್ಕೊಬೇಡ, ಇಲ್ಲೇ ಹತ್ಲಾಗೆಲ್ಲ ಒಟ್ಟಿಗೆ ಮಾಡ್ಕೊಳ್ಳೋಣ, ಹಿಂದಿನ ದಿನ ಏನೇನಾಯ್ತದೆ ಒಬ್ಬಟ್ಟು ಗಿಬ್ಬಟ್ಟು ಎಲ್ಲನೂ ಮಾಡ್ಕೊಂಡು ಹಬ್ಬದ ದಿನ ವಡೆ ಪಾಯಸ ಎಲ್ಲನೂ ಮಾಡ್ಕೊಳ್ಳೋಣಂತೆ.
ಎಲ್ಲೂ ಇದು ಮಾಡಕ್ಕೆ ಹೋಗ್ಬೇಡ, ಒಲೆ ಹಚ್ಕೊಂಡು ಕೂತ್ಕೊಬೇಡ ಅಲ್ಲಿ ಮೈ ಮತ್ತೆ ಮಾಡ್ಕೊಂಡು ಇಲ್ಲೇ ಒಟ್ಟಿಗೆ ಮಾಡೋಣಂತೆ. ಕೈ ಕಾಲು ಗಟ್ಟಿದ್ದಂಗೆ ಯಾ ಹೆಣ್ಮಕ್ಳನ್ನ ಕರೆದು ಕಳಿಸಿ ಮಾಡೋದೇನೈತೆ ಮಾಡ್ಬೇಕು ಮುಂದಕ್ಕೆ ಹೆಂಗೋ ಏನೋ ಯಾರಿಗೆ ಗೊತ್ತವ. ಇವರಿಬ್ಬರನ್ನ ದಡ ಸೇಸವ್ರಿಗೆ ಹೆಂಗೋ ಅವ್ರನ್ನ ಎಷ್ಟಾಯ್ತದೆ ಅಷ್ಟು ಇದು ಮಾಡಿ ಕಳಿಸ್ಬಿಟ್ಟು ಆಮ್ಯಾಕೆ ಇವ್ರುಗಳು ನೋಡೋದೈತಲ್ಲವ, ಅದಕ್ಕಾಗಿ. ಅಲ್ಲ, ನಮ್ಮ ಅತ್ತೆ ಯೋಟ್ ಖುಷಿಯಾಗಿ ಅವಳ ಹೆಣ್ಮಕ್ಳು ಮದುವೆ ಆಗಿ ವರ್ಷ ಆಗಿ ಮೊಮ್ಮಕ್ಳೆಲ್ಲ ಆದ್ರೂ ಹಬ್ಬಕ್ಕೆ ಕರ್ಸಿ ನೆನ್ನೆ ಮೊನ್ನೆ ಮದುವೆ ಆಗೈತೆ ನಂಗೆ ಖುಷಿಯಾಗಿ ಹೇಳ್ಕೊಂಡು ಎಲ್ಲ ಮಾಡ್ತಾವಳೆ. ಆ ಸೊಸೆ ಹಬ್ಬಕ್ಕೆ ಹೋಯ್ತಾಳೆ ಅಂತ ಹೇಳಕ್ ಗೊತ್ತಾಯ್ತು ನಮ್ಮ ಅತ್ತಿಗೆ. ನೀನು ಹೋಯ್ತೀಯೋ ಇಲ್ವೋ ಅಂತ ಒಂದು ಮಾತು ಕೇಳಲಿವಲ್ಲ, ಅವಳಿಗೂ ಗೊತ್ತಾಗೈತೆ. ಸದ್ರ ಅಪ್ಪನ ಮನೆ ಜಗಳಕ್ಕ ಬಂದವಳೆ, ಇವಳನ್ನ ಯಾರು ಕರಿಯಕ್ಕೆ ಬಂದವರು ಅಂತ, ಯಾರು ಬಂದಿಲ್ವಲ್ಲ ಅದಕ್ಕೆ ನನ್ನ ಹಣೆ ಬರುವ ಹಂಗೆ ಐತೆ. ನನ್ನ ಯಾರಾದ್ರೂ ಕರಿಯಕ್ಕೆ ಬಂದಿದ್ರೆ ಇವತ್ತು ನಮ್ಮ ಅತ್ತೆ ಇವಳಂಗೆ ನಾನು ಖುಷಿಯಾಗಿ ಅತ್ತೆ ನಾನು ಇರಕ್ಕೆ ಕರತ್ತೆ ಊರಿಗೆ ಹೋಗ್ಬೇಕು, ನನಗೂ ಹಬ್ಬಕ್ಕೆ ಕರೆದವ್ರೆ ಅಂತ ಅನ್ಬೋದಾಗಿತ್ತು. ಎಲ್ಲರಿಗೂ ಮಾಡ್ಕೊಂಡು ಹಬ್ಬದಲ್ಲಿ ಕುತ್ಕೋಬೇಕು. ನಾನು ಯಾವಾಗ ತವ್ರ ಮನೇಲಿ ಹೋಗಿ ಸುಖವಾಗಿ ಒಂದು ತುತ್ತು ಬಾಯಿಗಿರ್ತೀನೋ ಕಾಣೆ. ಅಲ್ಲೋದ್ರು ನಾನೇ ಮಾಡಬೇಕು, ಇಲ್ಲಿದ್ರು ನಾನೇ ಮಾಡಬೇಕು. ಅದಕ್ಕೆ ಎಲ್ಲಾದ್ರೇನು ಬೇಜಾರು ಯಾಕೆ ಮಾಡ್ಕೋಬೇಕು? ನನ್ನ ಹಣೆ ಬರ್ದಾಗ ಏನೈತೆ ಹಂಗೆ ಆಯ್ತದೆ. ಪಾಪ ಅವ್ರಿಗಾದ್ರೂ ಚೆನ್ನಾಗಿ ಮಾಡಿ ಕಳಿಸಿ ಇದು ಮಾಡೋಣ. ಅವರೇ ನನ್ನ ಹೊಗಳಕ್ಕಲ್ಲ ಮಾಡಿದೆ ಅಂತವ, ಅವ್ರ ಪಾಪಕ್ಕೆ ಅವ್ರು ನಂದೇನೈತೆ ನಾನು ಮಾಡ್ತೀನಿ, ಇನ್ನೇನು ಮಾಡೋಣ. ಕರೆದಿದ್ರೆ ನಮ್ಮ ಅಪ್ಪನ ಮನೆಗೂ ನಾನು ಹೋಗ್ಬೋದಾಗಿತ್ತು. ಪಾಪ ನನ್ನ ಮಗಿಗೂ ಒಂದು ಜೊತೆ ಬಟ್ಟೆ ತಗೊಬರೋದು. ಕರಿಯರೇ ಇಲ್ಲ ಅಂದರೆ ಯಾರೇನು ಮಾಡೋಕ್ಕಾಯ್ತು? ನನ್ನ ಹಣೆ ಬರುವೆ ಹಂಗದೆ. ಇದಕ್ಕೆ ವಸಂತ ಮಕ ಒಂಥರ ಎಳ ಬಿಟ್ಕೊಂಡು ನಿಂತ್ಕೊಬಿಟ್ಟಲ್ಲ, ಯಾಕೆ ಏನಾತು? ಏನು ವಾಂತಿ ಗಿಂತಿ ಮಾಡಂಗೆ ಆಯ್ತೈತೆ ಏನು? ಬೇಕಾದ್ರೆ ಹೊಸ ಸುಧಾರ್ಸ್ಕೊ, ಸುಧಾರ್ಸ್ಕೊಂಡು ನಿಧಾನಕ್ಕೆ ಮಾಡ್ಕೊಳ್ಳೋಣಂತೆ, ಇನ್ನೂ ಟೈಮ್ ಅದಲ್ಲ. ಇಲ್ಲ ಕಣತೆ, ಯಾಕೋ ಒಂಥರ ಸುಸ್ತಾದಂಗೆ ಆಯ್ತಾ. ಮೊದಲನೇದು ಹೆಂಗಾತು ಅಂತ ಗೊತ್ತಾಗ್ಲಿಲ್ಲ ಒಂಥರಮ್ಮ. ಇದು ಒಂಥರ ಹೊಟ್ಟೆ ಭಾರಿ ಹಸ್ದಂಗೆ ಆಯ್ತದೆ, ಸುಸ್ತಾಯ್ತದೆ, ಹೆಂಗಂಗೂ ಆಯ್ತದೆ ಕಣತ್ತೆ. ಅದಕ್ಕೆ ನಾನು ಗಳಿಗೆ ಮನ್ಗಿದ್ದಾರ ಬರ್ತೀನಿ ಆಯ್ತು ಆಕೆ ಅವತ್ತೇ ನಾನು ಒಲೆ ಹಚ್ಚಕ್ಕೆಲ್ಲ ಮಾಡ್ಕೊಳ್ಳೋಣಂತೆ, ಎಲ್ಲ ಇರ್ತೀನಲ್ಲ ಹಿಂದಿನ ದಿನ ಎಲ್ಲ ಮಾಡ್ಕೊಂಡು ಇಟ್ಕೊಂಡು ಮಾಡ್ಕೊಳಕ್ಕಾಯ್ತದೆ. ಇನ್ನೇನು ಅವರು ಬರ್ತಾರಲ್ಲ ಆಕೆ ಅವರು ಕೈ ಹಾಕ್ತಾರೆ, ಒಟ್ಟಿಗೆ ಮಾಡ್ಕೊಂಡ್ರೆ ಆಯ್ತು. ಏ ಅವ ಅಲ್ಲೂ ಭಂಗ ಮಾಡಿ ಬಂದಿರ್ತವೆ, ಇಲ್ಲೂ ಭಂಗ ಮಾಡಕ್ಕೆ ಹಚ್ತೀಯವ ನೀನು. ತೆಗಿ, ನಾವಿಬ್ರು ಇರ್ತೀವಲ್ಲ ಮಾಡ್ಕೊಂಡ್ರೆ ಆಯ್ತದೆ. ಇನ್ನು ಅವ್ರು ಬಂದು ಕೈ ಹಾಕದೇನು ಮಾಡ್ಕೊಂಡ್ರೆ ಆಯ್ತತಿ. ನೀನ್ ತಾನೇ ಎಲ್ಲೋ ಹೋಗ್ಬೇಕು, ಇಲ್ಲೇ ಇರ್ತೀಯಲ್ಲ, ಮಾಡ್ಕೊಂಡ್ರೆ ಆಯ್ತು ಬಿಡು. ಯಾವಾಗ ಏನು ಮಾಡಕ್ಕೆ ಕರಿಯೋದು. ಹ್ಞೂ ಸರಿ ಸರಿ ಕಣತ್ತೆ, ಆಯ್ತು ಹಂಗೆ ಮಾಡೋಣಕ್ಕಂತ ಹಾಕಿ. ನಾವಿಬ್ರು ಇರ್ತೀವಲ್ಲ ಮಾಡ್ಕೊಂಡ್ರೆ ಆಯ್ತದೆ. ಇವತ್ತು ಭಂಗ ಮಾಡಕ್ಕೆ ಮಾಡ್ಕೊಂಡ್ರೆ ಆಯ್ತು ಬಿಡಿ. ಒಂಟೆ ಬಿಟ್ಲಲ್ಲ ಹಂಗಂದಳೆ. ಏನು ನನ್ನ ಹೆಣ್ಮಕ್ಳು ಬರ್ತಾರೆ ಅಂದ್ರೆ ಅವಳ ಮಕ್ಕಳು ಚಾರನೆ ಬದಲಾಗ್ಬಿಡ್ತದಪ್ಪ. ಅದಕ್ಕೆ ಹೇಳೋದು ಯೋಟೆ ಆದ್ರೂ ಸೊಸೆ ಸೊಸೆನೇ ಅಂತ ಹೆಂಗೋದ್ಲು ನೋಡು.
ಯವ್ವ ನೀನು ಸುಮ್ಕಿರವ. ಅಲ್ಲ ಕಣವ, ನಿಂಗೆ ತಿಳಿತದ ತಿಳಿಯಕ್ಲ್ವವ? ಅದಕ್ಕೇನುವೆ ಬಸ್ರಿ ಈಗ ಅವಳಿಗೂ ಅಪ್ಪನ ಮನೆಗೆ ಹೋಗ್ಬೇಕು ಮಾಡಬೇಕು ಅಂತ ಆಸೆ ಇರಕ್ಲ್ವವ? ಕೆಲಸ ಮಾಡೋ ಬಾ, ನನ್ನ ಹೆಣ್ಮಕ್ಳು ಬರ್ತಾರೆ, ಇದು ಮಾಡ್ಲು ಅದು ಮಾಡ್ಲು ಅಂತ ಕರಿತೀಯಲ್ಲ, ಮತ್ತೆ ಮಕ್ಕಳೆಲ್ಲ ಬಿಟ್ಕೊಂಡು ಹೋಗ್ದಾನೆ ಇನ್ನೇನು ಮಾಡ್ತಾರವ? ನೀನು ಹೆಂಗ್ಸಾಗಿ ಇವೆಲ್ಲನೂ ಅರ್ಥ ಮಾಡ್ಕೋಬೇಕವ. ನೀನೇ ಹೆಂಗ ಮಾಡಿದ್ರೆ ಹೆಂಗವ?
ಏ ಸುಮ್ಮ ಕೂತ್ಕೊಳ್ಳ, ಹೇಳಕ್ ಬಂದ್ಬಿಟ್ಟ ಇವನ್ ನನಗೆ. ಓ ಬಾರಿ ದೊಡ್ಡ ಮನುಷ್ಯ ನಂಗೆ. ಅಲ್ಲ ಆತ ನನ್ನ ಮಕ್ಳು ಬರ್ತಾರೆ ಮಾಡು ಅಂದನೆಯ ಇವಳನ್ನ ಇನ್ನೇನು ಕೂರಿಸ್ಬಿಟ್ಟಾಕನ? ಅಲ್ಲ ಅಪ್ಪನ ಮನೇಲಿ ಹಬ್ಬ ಕಳ್ಸಕ್ಕೆ ಕರಿಯಕ್ ಬಂದ್ರೆ ಯಾ ನನ್ನ ಮಗ ಹೆಂಗ್ ಕೆರಿಯಕ್ ಬಂದಾರೆ ಅವಳನ್ನ ಬಾ ಅಂತ ಬಾ. ಅಲ್ಲಿ ಜಗಳಾಡ್ಕ ಬಂದು ಇಲ್ಲಿ ಬಿದ್ದವಳೆ, ಗೊತ್ತಿಲ್ದನೆ ಇರೋದಕ್ಕೆ ಅವಳೆ. ಓ ಇಲ್ಲ ಅಂದ್ರೆ ಇವಳನ್ನ ಹಿಡಿಯಕ್ಕಾಗದ ಹುಸಿ ಮೆರಿಯಳ, ಈಗೆಲ್ಲ ಸುಮ್ಕಾಗವಳೆ. ಓ ಮಾಡ್ಲಿ ಬಾ, ಏನ್ ನನ್ನ ಹೆಣ್ಮಕ್ಳಿಗೆ ಇವಳು ದಿನ ಎಲ್ಲ ಮಾಡಕ್ಕಿಲ್ಲ, ವರ್ಷಕ್ಕೊಂದಪ್ಪ ಮಾಡ್ದಾನೆ ಏನು? ಓ ನೀ ಚೆನ್ನಾಗಿ ಹೇಳ್ದೆ ಬಿಡು, ಅರ್ಥ ಮಾಡ್ಕೋಬೇಕಂತ ಇವನು ಅರ್ಥ ಮಾಡ್ಕೋತಾರೆ. ಅರ್ಥ ಮಾಡ್ಕೋಬೇಕಾಗಿತ್ತು ಅವ್ರ ಅಪ್ಪನ ಮನೆ ಅರ್ಥ ಮಾಡ್ಕೋಬೇಕಾಗಿತ್ತು. ಹಂಗೆ ಅರ್ಥ ಮಾಡ್ಕೊಳ್ಳೋದಾಗಿ ಇಟ್ಟದಿ ಬಂದು ಕರ್ದಿರೋರು, ಯಾವನು ಬಂದಿಲ್ಲ ಕರಿಯಕ್ಕೆ. ಓಹೋ ಅಂತದ್ರಾಗೆ ನಿನಗೆ ಇವನು ಬೇರೆ ತನ್ಕತ್ತಾರ ಅವ್ರ ಮನೆಯ. ನನಗೂ ಮೊದಲನೇ ದಿನ ಒಂದು ಪರವಾಗಿಲ್ಲ ಅನ್ನಿಸ್ತು. ಈ ದಪ್ಪ ಮಾತ್ರ ಹೇಳ್ತಾ ಇದೀನಿ ಕೇಳು, ನಮ್ಮ ಇವಳನ್ನ ಮದುವೆ ಮಾಡ್ಕೊಂಡ್ರೆ, ನಮ್ಮ ರಾಧಿ ಮದುವೆ ಮಾಡ್ಕೊಂಡ್ರೆ ಮಾತ್ರವ ಅವನಿಗೆ ನಾನು ನನ್ನ ಮಗಳನ್ನ ಕೊಟ್ಟರೆ ಮಾತ್ರವ ನಿನಗೆ ಪುಟ್ಟಿ ತನ್ಕತೀನಿ, ಇಲ್ಲ ಅಂದ್ರೆ ನಿಜವಾಗ್ಲೂ ನಾಳೆ ತನ್ಕೊಳಕಲ್ಲ. ನನಗೂ ಈಗ ಅದೇ ಇದಾಗ್ಬಿಟ್ಟೈತೆ. ಒಂದೇ ಒಂದು ತಗೊಳ್ಳಿ, ನೀವು ನಿಮ್ಮ ಮಗಳನ್ನ ತನ್ಕೊಳಕಲ್ಲ, ಬರೀ ನಮ್ಮ ಮಗಳು ಮಾತ್ರ ನಿಮಗೆ ಕೊಡ್ತೀವಿ ಅಂದರೆ ನಾನು ಮಾತ್ರ ಅದೇ ಕಾರಣಕ್ಕೂ ಮದುವೆ ಮಾಡ್ಕೊಳಕಲ್ಲ. ನೀನೇನಾರು ಹಂಗೆ ಆಸೆ ಇಟ್ಕೊಂಡು ನಿಂಗೆ ಆಡ್ತಾ ಇದ್ರೆ ಬಿಟ್ಬಿಡು. ಈ ಚಂಗ್ಲಾಟ ಎಲ್ಲ ನಂತ ತೋರಕ್ ಬರ್ಬೇಡ. ನಾನೇನು ನಿನ್ನ ಗಮನಿಸ್ತಾ ಇಲ್ಲ ಅನ್ಕೋಬೇಡ, ಗಮನಿಸ್ತಾ ಇದ್ದೀನಿ. ಯಾಕೆ ನಿಮ್ಮ ಅತ್ತಿಗೆ ಕಡೆ ಕುಣಿತಾ ಇದೀಯ ಅಂತವ? ನಿನಗೂ ಎಲ್ಲ ಪುಟ್ಟಿ ಮೇಲೆ ಮನ್ಸಾಗಿರೋ ಹಂಗೆ ಅದೇ, ಅದಕ್ಕಾಗಂಗೆ ಕುಣಿತೀಯಾ? ಅವಳೇನೋ ಒಳ್ಳೆ ಹುಡುಗಿಯ, ಇಲ್ಲ ಅಂತ ನಾನು ಹೇಳಕ್ಕಲ್ಲ. ಸಾಕು, ಒಬ್ಳು ತಂದು ಅನ್ಭವಿಸ್ತಾ ಇರೋದೆಯಾ ಸಾಕು ಅವ್ರ ಮನ್ತಂದಿಂದವ. ಈ ಕಡೆಯಿಂದ ಹೋದ್ರೆ ಒಂದು, ಆ ಕಡೆಯಿಂದ ಬರಲಿ, ಇಲ್ವಾ ಬ್ಯಾಡ, ಬ್ಯಾರದೇ ತಕೊಬಂದು ಮಾಡ್ತೀನಿ.
ಅಯ್ಯಯ್ಯೋ, ಅಲ್ಲ ಕಣವ, ಈಗ ನಾನೇನು ಮಾತಾಡ್ದೆ? ನೀನು ಎಲ್ಲಿಗೆ ಹೋಯ್ತಿದ್ಯಾ? ಎಲ್ಲಿಂದ ಎಲ್ಲಿಗೆ ಹೋಯ್ತಿದ್ಯಾ? ಏನು? ಅಯ್ಯೋ ದೇವ್ರೆ, ಅದಕ್ಕೆ ನಿಂತ ಏನು ಹೇಳಕ್ಕೆ ಬರಕಲ್ಲ ನಾನು. ಉತ್ತರ ಅಂದ್ರೆ ದಕ್ಷಿಣ ಅಂತೀರ, ದಕ್ಷಿಣ ಅಂದ್ರೆ ಉತ್ತರ ಅಂತೀರ, ಸವಾಸಲ್ಲ ನಿಮ್ದು. ಆ ಅದಕ್ಕೆ ಬಸ್ರಿ ಅವ್ರಿಗೂ ಆಸೆ ಇರ್ತದಲ್ಲ ಅಪ್ಪನ ಮನೆಗೆ ಹೋಗ್ಬೇಕು ಅಂತವ. ಅದಕ್ಕೆ ಹೋಯ್ತೀಯ ಏನು ಅಂತ ಕೇಳಿ ನೀವೇ ಕಳ್ಸೋದಲ್ವ? ಯಾವ್ದು ಬಿಟ್ಟು ಕೆಲಸ ಹೇಳ್ತೀಯಲ್ಲ, ನಿನ್ನ ಹೆಣ್ಮಕ್ಳು ಬರ್ತಾರೆ ಅಂತವ ಅಂತ. ಯಾಕೆ ಅವ್ರು ಬಂದ್ರೆ ಕೆಲಸ ಮಾಡಬೇಡ ಅಂತ? ಅದು ಹೆಣ್ಮಕ್ಳು ಅಲ್ಲಿ ದಿನ ವರ್ಷ ಎಲ್ಲ ಮಾಡಿರ್ತಾರೆ ಅಂದ್ರೆ ಇಲ್ಲೇನು ಎಲ್ಲ ಸೇರ್ಕೊಂಡು ಒಂದು ಗಳಿಗಾಗೋಯ್ತದೆ, ಇಡೀ ಮನೆ ಕೆಲಸ ಎಲ್ಲ ಮಾಡು ಅಂತಾರ. ಜೊತೆಗಿದ್ದಾಗ ಭಂಗ ಮಾಡ್ಕೋಬೇಕನವ. ಯಾವೇ ಆಗಲಿ ಹೆಣ್ಮಕ್ಳು ಬಂದಾಗ ಹೆಣ್ಮಕ್ಳು ಕೂರಿಸ್ಬಿಟ್ಟು ಸೊಸೆ ಕೈ ಉಜ್ಜಿಸ್ಬಾರ್ದು. ಅದಕ್ಕೆ ಅದರಲ್ಲೂ ಅದಕ್ಕೆ ಈಗ ಬಸ್ರಿ ಬೇರೆ, ಅದಕ್ಕಾಗಂಗೆ ಅಂದೇ ಆಟೆಯ. ನೀನು ಅದು ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಯ್ತಿದ್ಯೋ ಕಾಣೆ, ಏನಾರ ಮಾಡ್ಕೋಗವ.
ಓಹೋ, ಹೋಗೋಗ್ಲಾ ಹೋಗು, ಬುದ್ಧಿ ಹೇಳಕ್ ಬಂದವನೇ. ನಾನು ಹೆಣ್ಮಕ್ಳು ಕೂರಿಸ್ಬಿಟ್ಟು ಅವಳ್ತ ಮಾಡಿಸ್ತಾನೆಯ, ಇವಳನ್ನು ಕೂರಿಸ್ತಾನೆ, ಹೆಣ್ಮಕ್ಳು ಮಾಡಿಸ್ತಾನೆ ಅಲ್ಲ. ನಾನು ಕೇಳಿಸ್ಕೊತಾ ಇದ್ದೀನಿ ಅವಾಗಿಂದ ಇವನ್ ಮಾತಾಡ್ತಾವನೆ ಅಂತ. ನ್ಯಾಯಧರ್ಮ ಮಾತಾಡಕ್ ಬಂದಾನೆ ನಡ್ಲ. ಆಗೆಲ್ಲ ಹೋಗಿದ್ಲ ನ್ಯಾಯಧರ್ಮ ಬಿಟ್ಟು ಹೋಗಿದ್ನಲ್ಲ ಅವ್ರ ಅಪ್ಪ ಮನೆ ಕೂತದ್ನಲ್ಲ, ಆಗ ಏನು ಶಾಲು ಕಳ್ಸಿದ್ರು ಅವ್ರ ಅಪ್ಪನ ಮನೆಯ ಮಾಡಿದ್ರು ಅಂತವ. ಉಗ್ದು ಉಪ್ಪು ಉಗ್ದು ಉಪ್ಪಾಗ ಆಚ್ಕ ಕಳ್ಸಿದ್ರು ನೋಡಿ. ಈಗ ಬಂದು ನಮ್ಮದ ಅಪ್ಪಂದೇ ಗತಿ ಅಂತ ಇಲ್ಲಿ ಬಂದಿದ್ದವಳೆ, ನಮ್ಮ ಮಾವಂದೇ ಗತಿ ಅಂತವ. ಓಹೋ, ಇವಳನ್ನ ನಾವು ಕೇಳಿ ಮಾಡಿ ಎಲ್ಲ ಮಾಡಿ ಕಳಿಸ್ತಾರೆ. ಫಸ್ಟ್ ಯೋಗ್ಯತೆ ಕರಿಯಕ್ ಬರ್ಲಿ ಸುಮ್ಕೋರು, ಕರಿಯಕ್ ಬಂದ್ರು ಯಾವ ನನ್ನ ಮಗ್ ಕಳಿಸ್ತಾನೆ ಇವಳನ್ನ ನೋಡಿವಂತೆ ಹೆಂಗ್ ಮಾಡಿ ಕಳಿಸ್ತೀನಿ ಅಂತವ.
ಅಯ್ಯೋ, ನಿಮ್ಮ ಯಾವನ್ ಮಾತಾಡ್ತಾನೋ ಹೋಗೋಣ ಅತ್ಲಾಗಿ. ಯೋಟ್ ಹೇಳಿದ್ರು ಆಟೆ ನೀವೆಲ್ಲ ಬದಲಾಗಕ್ಕಲ್ಲ. ಸರಿ ಆಯ್ತು, ಏನಾರ ಮಾಡ್ಕೋ ಹೋಗಿ, ನನ್ಗೋಸಿ ಕೆಲಸ ಐತೆ, ನಾನು ಹೋಯ್ತೀನಿ.
ಎಲ್ಲನೂ ಕೇಳಿಸ್ಕೊಂಡವನೆ ಮುದಿ ನನ್ನ ಮಗ. ನೋಡು, ನಾವು ಅದೇನೋ ಹೇಳ್ತೀವಲ್ಲ ಹಂಗೆ, ಅದಕ್ಕೆ ಹೇಳೋದು ಮಕ್ಕಳು ಮಕ್ಕಳಯ್ಯ ಅಂತ. ಹೆಂಗೆ ಬಂದ ನೋಡು ವಯಸ್ಕೊಂಡು ಮಾತಾಡೋಕ್ಕೆ. ಒಳ್ಳೇದಾಯ್ತು ಬಿಡು. ಇವನಿಗೊಂದು ಬೈ ಬಂತು, ಇವನುವೇ ಅದಕ್ಕೆ ಕಡೆಗೆ ಭಾರಿ ಕುಡಿತಿದ್ದ. ಓಹೋ, ಅದೇನೋ ಹೇಳ್ತಾರಲ್ಲ ಹಂಗೆ, ಹೆಂಡ್ತಿ ಬಂದ್ಬಿಟ್ರೆ ಹೆಂಗ ಕಣೆ, ಇನ್ನು ಮದುವೆ ಮುಂಚೆಗೆ ಹೆಂಗೆ ಕುಣಿತಕೋತಾನ ಅದಕ್ಕೆ ಕಡೆಗೆ, ಇನ್ನೇನಾರು ಆ ಕಡೆ ಸಂಬಂಧ ತಂದ್ಬಿಟ್ರೆ ಇನ್ನೆಂಗೆ ಅಂತ ನಾನು ಇದನ್ನ ಯೋಚನೆನೇ ಮಾಡಿತ್ತಿಲ್ಲ. ವರ್ಷಕ್ಕೊಂದಪ್ಪ ಬರ ನನ್ನ ಹೆಣ್ಮಕ್ಳು ಬಂಗು ಕಾಕ ಅಂತಾನಲ್ಲ ಇವನು, ಅದಕ್ಕೋಸ್ಕರವ ಇಲ್ಲ, ನಾನು ಇನ್ನೂ ಹುಷಾರಾಗಿರ್ಬೇಕು. ನೋಡೋಣ ಏನೇನಾಯ್ತದೆ. ಇವನಂದಪ್ಪ ನೋಡ್ಬಿಟ್ರೆ ನನ್ನ ಗಂಡ ಮಾಡೋದೇ ಸರಿ ಅನ್ನಿಸ್ತದೆ. ನೋಡೋಣ ಹೆಂಗೆ ಹೆಂಗೆ ಆಯ್ತದೆ ಇವನನ್ನು ಅಂತ ನೋಡ್ತೀನಿ ಆಮ್ಯಾಕೆ ಮುಂದಿಂದು. ನೀನು ನಮಗೆ ಯಾಕೆ ಬಂದ ಕಣೆ, ಆಚೆ ಕಡೆನೇ ಕೂತಿದ್ರಾಗಿತ್ತು ಇನ್ನೊಂಗಳಿಗೆ.
ಅಯ್ಯೋ, ಇವಳು ಉಸಳಗಲ್ಲ, ನಾನು ಒಳ್ಳೇದೇ ಮಾತಾಡಿದ್ದೀನಿ, ಇವಳು ಹೆಣ್ಮಕ್ಳು ಕಡೆಗೆ ಮಾತಾಡಿದ್ದೀನವ. ತಿಕ್ಕ ತಿರ್ಸ್ಕೊಂಡು ಹೋಯ್ತಾಳಲ್ಲ, ಕಾಪಿ ಗಿಪಿ ತಂದು ಕೊಡ್ತಾಳೇನೋ ಅಂತ ಅಂದ್ರೆ ಉಟ್ಲೌಡಿ ತಗೊಬಂದು ಹೋಗು, ಏನಾರು ಮಾಡ್ಕೊಳ್ಳಿ. ಇವಳು ಮಾತ್ರ ಹಬ್ಬ ಕಳ್ಸಕ್ಲ ನಾನು ಈ ವರ್ಷ ಬಿದ್ದಿರ್ಲಿ. ಅವತ್ತು ಜಗಳ ಹೋಗ್ಬೇಕಾದ್ರೆ ಮಾವನ ಬೆಲೆ ಕೊಡ್ದಾನೆ ಹೋದ್ಲು. ಇವತ್ತು ಇವಳಿಗೆ ನಾನು ಕುಣ್ಕೊಂಡು ಅಪ್ಪನ ಮನೆ ಹಬ್ಬ ಕಳಿಸ್ತೀನಿ, ಬಿದ್ದಿರ್ಲಿ, ಇಲ್ಲೇ ಉಚ್ಕೊಂಡು ಚಾಕ್ರಿ.
ನಮಸ್ತೆ ಸ್ನೇಹಿತರೆ, ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ಹೆಚ್ಚೆಚ್ಚು ಕಮೆಂಟ್ ಮಾಡಿ. ಯಾರ್ಯಾರು ವಿಡಿಯೋ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರೋ ಅವರೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ಹೈಪ್ ಕೊಡಿ ಸ್ನೇಹಿತರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಧನ್ಯವಾದಗಳು.